ಹಲೋ ಎವ್ರಿವನ್, ನಾ Santhu Hardur. Bharat ಮತ್ತು ಯುರೋಪಿಯನ್ ಯೂನಿಯನ್ ನಡುವೆ ಒಂದು ಒಪ್ಪಂದವನ್ನು ಮಾಡಬೇಕು. ಅಂದರೆ ಈ ಟ್ರೇಡ್ ಏನು ನಡೆಯುತ್ತಲ್ಲ ನಮ್ಮ ಮಂಡ ಅವರ ನಡುವೆ, ಇದನ್ನು ಮುಕ್ತ ವ್ಯಾಪಾರವನ್ನಾಗಿ ಮಾಡ್ಕೊಳ್ಬೇಕು ಅಂತ ಹೇಳ್ಕೊಂಡು ಸಾಕಷ್ಟು ವರ್ಷಗಳಿಂದ ಯುರೋಪಿಯನ್ ಯೂನಿಯನ್ ಆಗಲಿ ಭಾರತ ಆಗಲಿ ಇವೆರಡೂ ಕೂಡ ಪ್ಲಾನನ್ನು ಮಾಡ್ಕೊಳ್ತಾಯಿದ್ರು. ಆ ಪ್ಲಾನನ್ನು ಈಗ ಎಕ್ಸಿಕ್ಯೂಟ್ ಮಾಡುವಂತಹ ಟೈಮ್ ಬಂದಿದೆ. ಅದೇ ಕಾರಣಕ್ಕೆ ಭಾರತ ಮತ್ತು ಯುರೋಪಿಯನ್ ಯೂನಿಯನ್ಗಳೆಲ್ಲರೂ ಸೇರಿಕೊಂಡು ಈಗ ಒಂದು ಒಪ್ಪಂದಕ್ಕೆ ಮುಂದಾಗಿದ್ದಾರೆ. ಆ ಒಪ್ಪಂದದಿಂದಾಗಿ ಭಾರತಕ್ಕಷ್ಟೇ ಅಲ್ಲದೆ ಯುರೋಪಿಯನ್ ಯೂನಿಯನ್ ಕೂಡ ದೊಡ್ಡ ಮಟ್ಟದಲ್ಲಿ ಲಾಭ ಆಗುತ್ತೆ. ಅಷ್ಟೇ ಅಲ್ಲದೆ ಭಾರತಕ್ಕೆ ಸುಮಾರು ಹದಿನೇಳು ಬಿಲಿಯನ್ ಡಾಲರ್ನಷ್ಟು ಟ್ರೇಡ್ ಸರ್ಪ್ಲಸನ್ನು ನಾವೇ ಜಾಸ್ತಿ ಹೊಂದಿದ್ದೀವಿ. ಅಂದರೆ ನಾವೇ ಜಾಸ್ತಿ ಹೆಚ್ಚಾಗಿ ಎಕ್ಸ್ಪೋರ್ಟನ್ನು ಮಾಡ್ತೀವಿ. ಇಂತಹ ಟೈಮ್ನಲ್ಲಿ ಈ ಡೀಲಿಂದ ಭಾರತಕ್ಕೆ ದೊಡ್ಡ ಮಟ್ಟದಲ್ಲೇ ಲಾಭ ಕೂಡ ಆಗುತ್ತೆ. ಯಾಕೆ ಅಂದರೆ ನಿಮಗೆ ಗೊತ್ತಿದೆ, ಅಮೇರಿಕಾ ಈಗ ಏನು ಮಾಡ್ತಿದ್ದೆ, ಟಾರಿಫನ್ನು ಹಾಕಿ ಎಲ್ಲರಿಗೂ ಕೂಡ ನೀವು ಆ ದೇಶದ ಜೊತೆ ಮಾತಾಡಬೇಡಿ, ಈ ದೇಶದ ಜೊತೆ ಡೀಲನ್ನು ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ರಲ್ಲ. ಈ ಟೈಮಲ್ಲಿ ಈ ಯುರೋಪಿಯನ್ ಯೂನಿಯನ್ ಸಿಕ್ಕಿದ್ದು ದೊಡ್ಡ ಮಟ್ಟದ ಲಾಭವನ್ನು ಭಾರತಕ್ಕೆ ತಂದುಕೊಡುತ್ತೆ. ಅಷ್ಟೇ ಅಲ್ಲದೆ ಈ ಯುರೋಪಿಯನ್ ಯೂನಿಯನ್ನ ನಡುವೆ ಆಗ್ತಿರ್ತಕ್ಕಂತಹ ಈ ಡೀಲಿಂದ ಏನೆಲ್ಲ ನಮ್ಮ ಭಾರತಕ್ಕೆ ಆಗುತ್ತೆ, ಅಷ್ಟೇ ಅಲ್ಲದೆ ಈ ಡೀಲನ್ನು ಯಾವಾಗಿಂದ ಮಾಡ್ತಾಯಿದ್ರು ಅನ್ನೋದ್ರ ಬಗ್ಗೆ ಈ ಡೀಲ್ ಬಗ್ಗೆ ಸ್ವಲ್ಪ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಸುಮಾರು ಇಪ್ಪತ್ತು ವರ್ಷಗಳ ನಂತರ ಮದರ್ ಆಫ್ ಆಲ್ ಡೀಲ್ ಅಂತ ಕರಿತಾ ಹೋಗ್ತಾರೆ. ಅಂದರೆ ಇದನ್ನು ಮದರ್ ಆಫ್ ಎಲ್ಲದಕ್ಕಿಂತ ದೊಡ್ಡ ಡೀಲ್ ಅಂತ ಹೇಳ್ಕೊಂಡು ಇದನ್ನು ಕರೀತಾ ಹೋಗ್ತಾರೆ. ಅದು ಈಗ ಫೈನಲ್ ಆಗಿದೆ. ಯುರೋಪಿಯನ್ ಯೂನಿಯನ್ನ ಮುಕ್ತ ವ್ಯಾಪಾರಕ್ಕೆ ಈಗ ಸಹಿ ಹಾಕಿದೆ. ಪಿ ಎಂ ಮೋದಿಯವರು ಇದಕ್ಕೆ ಸಾಕ್ಷಿಯಾಗಿದ್ದರು. ಅಷ್ಟೇ ಅಲ್ಲದೆ ಯುರೋಪಿಯನ್ ಯೂನಿಯನ್ನ ಎಲ್ಲ ಸದಸ್ಯರು ಕೂಡ ಅದಕ್ಕೆ ಸಾಕ್ಷಿಯಾಗಿರ್ತಾರೆ. ಈ ಟೈಮಲ್ಲಿ ಮೋದಿಯವರು ಕೂಡ ಒಂದನ್ನು ಮಾತನ್ನು ಹೇಳ್ಬಿಡ್ತಾರೆ, ಜಗತ್ತಿನ ಇಪ್ಪತ್ತು ಪರ್ಸೆಂಟ್ ಜಿ ಡಿ ಪಿಯಲ್ಲಿ ಈ ಡೀಲೆ ಎಲ್ಲವನ್ನು ಕೂಡ ಕವರ್ ಮಾಡುತ್ತೆ. ಅಂದರೆ ಇಪ್ಪತ್ತು ಪರ್ಸೆಂಟ್ ಜಿ ಡಿ ಪಿ ಆಗುವಷ್ಟು ಇದನ್ನು ಈ ಡೀಲಿಂದನೇ ನಾವು ಕವರ್ ಮಾಡ್ಬೋದು ಅಂತ ಹೇಳ್ಕೊಂಡು ಮೋದಿಯವರು ಹೇಳ್ತಾರೆ. ಇದರಿಂದ ಬರುವ ನಮಗೆ ಲಾಭ ಏನು ಜಾಸ್ತಿ ಆಗ್ತಾ ಹೋಗುತ್ತೆ ಅಂದರೆ ಟೆಕ್ಸ್ಟೈಲ್ಸು, ಜುವೆಲ್ಲರಿ, ಲೆದರ್ ಪ್ರಾಡಕ್ಟು ಈ ಎಲ್ಲದಕ್ಕೂ ಕೂಡ ಸಾಕಷ್ಟು ನಾವು ಎಕ್ಸ್ಪೋರ್ಟನ್ನು ಯುರೋಪಿಯನ್ ಯೂನಿಯನ್ಗೆ ಮಾಡ್ತೇವೆ. ಹಾಗಾಗಿ ಇದರಿಂದ ಸಾಕಷ್ಟು ಲಾಭವನ್ನು ನಾವು ಕಾಣ್ತಾ ಹೋಗ್ತೀವಿ. ಯುರೋಪಿಯನ್ ಕಮಿಷನ್ ಅಧ್ಯಕ್ಷ ಆಗಿರ್ತಕ್ಕಂತಹ ಉರ್ಸುಲಾ ವಾನ್ ಡೆರ್ ಲೆಯನ್ ಈ ಕ್ಷಣಕ್ಕೆ ಸಾಕ್ಷಿಯಾಗಿರ್ತಾರೆ. ಸುಮಾರು ಅವರು ಕೂಡ ಇದ್ರ ಬಗ್ಗೆ ಮಾತನಾಡುವಂಥ ಟೈಮ್ನಲ್ಲಿ ಸುಮಾರು ಇನ್ನೂರು ಕೋಟಿ ಜನರಿಗೆ ಇದರಿಂದ ಲಾಭ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಇದು ಸುಮಾರು ಒಂದು ಫ್ರೀ ಟ್ರೇಡ್ ಆಗಿರೋದ್ರಿಂದ ಎಲ್ಲರಿಗೂ ಕೂಡ ಈ ಕಡೆಯವರು ಭಾರತಕ್ಕೆ ಹೋಗುತ್ತೆ, ಅಷ್ಟೇ ಅಲ್ಲದೆ ಯುರೋಪಿಯನ್ ಯೂನಿಯನ್ಗೂ ಕೂಡ ಇದರಿಂದ ದೊಡ್ಡ ಮಟ್ಟದಲ್ಲಿ ಲಾಭ ಆಗುತ್ತೆ ಅಂತ ಹೇಳ್ಕೊಂಡು ಅವರು ಮಾತಾಡ್ತಾ ಹೋಗ್ತಾರೆ. ಇದರಿಂದಾಗಿ ಟ್ರಂಪ್ಗೆ ಒಂದು ರೀತಿ ಚಾಟಿ ಬೀಸ್ತಂತಾಗಿದೆ. ನಿಮಗೆ ಗೊತ್ತಿದೆ, ಟ್ರಂಪು ಎಲ್ಲದಕ್ಕೂ ಕೂಡ ಟಾರಿಫ್ನ ಹಾಕ್ತಾಯಿದ್ರು. ಅದೇ ಕಾರಣಕ್ಕೆ ಎಲ್ಲ ದೇಶಗಳು ಕೂಡ ಟ್ರಂಪಿಂದ ಹೇಗಾದರೂ ಮಾಡಿ ದೂರ ಹೋಗಬೇಕು ಅಂತ ಹೇಳ್ಕೊಂಡು ಪ್ಲ್ಯಾನ್ ಮಾಡ್ತಾಯಿದ್ರು. ಇಂತಹ ಟೈಮ್ನಲ್ಲಿ ಭಾರತ ಮತ್ತು ಈ ಯುರೋಪಿಯನ್ ಯೂನಿಯನ್ಗಳು ಸೇರಿಕೊಂಡು ಈ ಫ್ರೀ ಟ್ರೇಡನ್ನು ತಗೊಂಡಿದ್ದರಿಂದ ಅಮೇರಿಕ ಅಂತೂ ಉರ್ಕೊಂಡು ಬಿಟ್ಟಿದೆ. ಈಗ ಭಾರತದ ವಾಣಿಜ್ಯ ಕಾರ್ಯದರ್ಶಿಯಾಗಿರ್ತಕ್ಕಂತಹ ರಾಜೇಶ್ ಅಗರ್ವಾಲ್ ಅವರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಭಾರತ ಮತ್ತು ಯುರೋಪಿಯನ್ ಯೂನಿಯನ್ ಮುಕ್ತ ವ್ಯಾಪಾರ ಏನು ಮಾತುಕತೆ ಆಗಿತ್ತಲ್ಲ, ಈ ಡೀಲಿಂದ ಎರಡೂ ಕಡೆಯವ್ರಿಗೂ ಕೂಡ ಲಾಭ ಆಗುತ್ತೆ. ಇದರಿಂದ ಮುಂದೆ ಮುಂದೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಎರಡೂ ಭಾರತ ಆಗಲಿ ಯುರೋಪಿಯನ್ ಯೂನಿಯನ್ ಆಗಲಿ ದೊಡ್ಡ ಮಟ್ಟದ ಲಾಭವನ್ನು ಕಾಣ್ತೀವಿ ಅಂತ ಹೇಳ್ಕೊಂಡು ರಾಜೇಶ್ ಅಗರ್ವಾಲ್ ಅವರು ಕೂಡ ಹೇಳ್ಕೊಂಡಿದ್ದಾರೆ. ಇದು ಹಾಗಂದ ತಕ್ಷಣ ಈಗೇನು ಡೀಲ್ ಆದ ತಕ್ಷಣವೇ ನಾಳೆಯಿಂದ ಏನೂ ಜಾರಿ ಬರಲ್ಲ, ಇದಕ್ಕಿನ್ನೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಯಾಕಂದರೆ ಇದ್ರ ಬಗ್ಗೆ ಇನ್ನೂ ಕೂಡ ಸ್ಟಡಿ ಮಾಡಿ ಇದನ್ನು ಯಾವ ರೀತಿಯಾಗಿ ನಾವು ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ಎಲ್ಲ ನೋಡಿ ಸುಮಾರು ಮುಂದಿನ ವರ್ಷ ಅಷ್ಟೊತ್ತಿಗೆ ಈ ಈ ಫ್ರೀ ಟ್ರೇಡ್ ಏನಿದೆಯಲ್ಲ ಇದು ಮುಂದಿನ ವರ್ಷ ಅಷ್ಟೊತ್ತಿಗೆ ಜಾರಿ ಬಂದುಬಿಡುತ್ತೆ. ಭಾರತ ಯುರೋಪಿಯನ್ ಯೂನಿಯನ್ ನಡುವೆ ಸುಮಾರು ನೂರ ಮೂವತ್ತಾರು ಬಿಲಿಯನ್ ಡಾಲರ್ನಷ್ಟು ಹಣವನ್ನು ಟ್ರೇಡ್ ಮಾಡಿದ್ದಾರೆ. ಅದರಲ್ಲಿ ಸುಮಾರು ಎಪ್ಪತ್ತೈದು ಬಿಲಿಯನ್ ಡಾಲರ್ ಹಣವನ್ನು, ಅಂದರೆ ಅಷ್ಟರ ಮಟ್ಟಿನ ಟ್ರೇಡನ್ನು ಭಾರತದಿಂದ ಯೂನಿ ಯುರೋಪಿಯನ್ ಯೂನಿಯನ್ಗೆ ನಾವು ಟ್ರೇಡನ್ನು ಮಾಡಿದ್ದೀವಿ. ಅಂದರೆ ಅಷ್ಟಿಗೆ ಎಕ್ಸ್ಪೋರ್ಟನ್ನು ಮಾಡಿದ್ದೀವಿ. ಸುಮಾರು ಅರುವತ್ತು ಬಿಲಿಯನ್ ಡಾಲರ್ನಷ್ಟು ಯುರೋಪಿಯನ್ ಯೂನಿಯನ್ನಿಂದ ನಮ್ಮ ಕಡೆಗೆ ಇಂಪೋರ್ಟ್ ಆಗಿದೆ, ಅಂದರೆ ಅವರು ಎಕ್ಸ್ಪೋರ್ಟನ್ನು ಮಾಡಿದ್ದಾರೆ. ಅದರಲ್ಲಿ ನಾವು ಈ ಟ್ರೇಡ್ ಪ ಸರ್ಪಸನ್ನು ನೋಡ್ತಾ ಹೋದರೆ ಸುಮಾರು ಹದಿನೈದು ಬಿಲಿಯನ್ ಡಾಲರ್ನಷ್ಟು ನಾವೇ ಜಾಸ್ತಿ ಅವರಿಗೆ ಎಕ್ಸ್ಪೋರ್ಟನ್ನು ಮಾಡಿದ್ದೀವಿ. ಹಾಗಾಗಿ ನಮಗೆ ಈ ಟ್ರೇಡಿಂದ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಾಫಿಟ್ ಕೂಡ ಆಗ್ತಾ ಹೋಗುತ್ತೆ. ಭಾರತ ಮತ್ತು ಈ ಯುರೋಪಿಯನ್ ಯೂನಿಯನ್ನಿಂದ ಅಮೇರಿಕಕ್ಕಂತೂ ದೊಡ್ಡ ಮಟ್ಟದಲ್ಲಿ ಬೆಂಕಿ ಹತ್ತಿಬಿಟ್ಟಿದೆ. ಅಮೇರಿಕದ ಬೆಸೆಂಟ್ ಅಂತೂ ಯುರೋಪಿಯನ್ ಯೂನಿಯನ್ ಮೇಲೆ ಕೆಂಡ ಕಾರ್ತಾ ಇದ್ದಾರೆ. ಯಾಕಂದರೆ ರಷ್ಯಾದಿಂದ ಅವ್ರು ಏನು ಮಾಡಿ ಹೇಳ್ತಾರೆ, ರಷ್ಯಾದಿಂದ ನೀವು ಕ್ರೂಡ್ ಆಯಿಲ್ ತಗೋಬೇಡಿ ಅಂತ ಹೇಳ್ಕೊಂಡು ಯುರೋಪಿಯನ್ ಯೂನಿಯನ್ಗೆ ಹೇಳಿದ ತಕ್ಷಣ ಅವರು ಅದನ್ನು ನಿಲ್ಲಿಸ್ತಾರೆ. ಆದರೆ ಅವರು ರಷ್ಯಾದಿಂದ ಡೈರೆಕ್ಟಾಗಿ ತರಿಸ್ಕೊಳ್ತಾ ಇದ್ರು ಕೂಡ ಇಂಡೈರೆಕ್ಟಾಗಿ ತರಿಸ್ಕೊಳ್ತಾರೆ. ಹೇಗೆಂದರೆ ಭಾರತ ಹೇಗಿದ್ರು ಡೈರೆಕ್ಟಾಗಿ ತರಿಸ್ಕೊಳ್ತಾ ಇದೆಯಲ್ಲ, ಹಾಗಾಗಿ ಭಾರತದಿಂದ ಇಂಪೋರ್ಟನ್ನು ಮಾಡ್ಕೊಳ್ತಾ ಹೋಗ್ತಾರೆ. ಅದೇ ಕಾರಣಕ್ಕೆ ಈಗ ಅವರು ಅಮೇರಿಕ ತುಂಬ ಕೆಂಡ ಕಾರ್ತಾ ಇದೆ. ಬೆಸೆಂಟ್ ಅಂತೂ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಕೆಂಡ ಕಾರ್ತಾ ಇದ್ದಾರೆ. ಈ ಫ್ರೀ ಟ್ರೇಡಿಂದ ನಿಮ್ಗೆ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿಯ ಮತ್ತೊಂದು ವೀಡಿಯೋ ಸಿಗ್ತೀನಿ. ನಮಸ್ಕಾರ.